ನಿಮ್ಮ ಡ್ಯಾಡಿ ಕೂಡ ಆರಂಭದಲ್ಲಿ, ಅಂದರೆ ಇವತ್ತು ನಮಗೆ ಸ್ವೀಟಿ radhikakumarswamy ಅವರು ಏನಿದ್ದಾರೆ, ಸೊ ಅವ್ರನ್ನ ಇಂಟ್ರೊಡ್ಯೂಸ್, ಅವ್ರು ಮೊದಲು ನಿನಗಾಗಿ ಸಿನಿಮಾ ಮಾಡಿದ್ರು ಕೂಡ ನೀಲಮೇಘ ಶ್ಯಾಮ ಶ್ಯಾಮ ಸಿನಿಮಾದಿಂದ ಅವರು ಒಂದು ಒಂದು ದೊಡ್ಡದಾಗಿ ಲಾಂಚ್ ಆಗ್ತಾರೆ. ಅದನ್ನ ಅಪ್ಪಾಜಿನೇ ಮಾಡಿದ್ದು. ಸೊ ಅದೆಲ್ಲ ವಿಚಾರಗಳು ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಇವತ್ತು ನಿಮ್ಮ ಡ್ಯಾಡಿ ಲಾಂಚ್ ಮಾಡಿದಂತಹ ಹೀರೋಯಿನ್ ಇವತ್ತಿಗೂ ಕೂಡ ಅವರು ಒಂದು ಸ್ವಲ್ಪ ಬ್ರೇಕ್ ತೊಗೊಂಡ್ರು, ಐದಾರು ವರ್ಷದಿಂದ ಇಂಡಸ್ಟ್ರಿಯಿಂದ ದೂರ ಇದ್ದರೂ ಕೂಡ ಸ್ಟಿಲ್ ನಂಬರ್ ಒನ್ ಹೀರೋಯಿನ್ ಅವರು. ಸೊ ಏನು ಹೇಳ್ತೀರಿ ಮ್ಯಾಮ್?
ಇಲ್ಲ, ರಾಧಿಕಾ ಮ್ಯಾಮ್ ಆ್ಯಕ್ಚುಲಿ ಏನು ಅಂದರೆ ಅವ್ರು ಅವರು ನೀಲಮೇಘ ಶ್ಯಾಮ ಇಂದನೂ ನೋಡ್ತಿದ್ದೀನಿ ಅವ್ರನ್ನ. ಅವರು ಆ್ಯಕ್ಚುಲಿ ನೀಲಮೇಘಗೆ ಒಂದು ಇನ್ನೂರು ಮುನ್ನೂರು ಜನ ಹೀರೋಯಿನ್ಸನ್ನ ನೋಡಿದರು ಡ್ಯಾಡಿ. ಸೊ ಯಾರು ಇಷ್ಟ ಆಗ್ದೇ ಕೊನೆಗೆ ಇವರ ಫೋಟೋ ಬಂದಾಗ ಅವರಿಗೆ ತುಂಬ ಇಷ್ಟ ಆಗಿ, ನನ್ನ ತಾಯಿ ಹೇಳಿದ ಫಸ್ಟು, ಇಲ್ಲ ಈ ಹುಡುಗಿ ಚೆನ್ನಾಗಿದ್ದಾರೆ ನೋಡಿ ಹಾಕ್ಕೊಳ್ಳಿ ಅಂತ ಹೇಳಿದಾಗ ಅವರು ಸೆಲೆಕ್ಟ್ ಮಾಡಿದ್ರಂತೆ. ಸೊ ಅವಾಗಿಂದನೂ ಅವರು ಡ್ಯಾಡಿ ಮೇಲೆ ಇಟ್ಟಿರೋ ರೆಸ್ಪೆಕ್ಟ್ ತುಂಬ ಇದೆ. ಇನ್ಫ್ಯಾಕ್ಟ್ ಅವರು ತುಂಬ ಸತಿ ಮಾತನಾಡಿದ್ರು ಮಮ್ಮಿ ಹತ್ರ ಮಾತನಾಡಿ, ತುಂಬ ರೆಸ್ಪೆಕ್ಟ್ ಇದೆ ನನಗೆ ಅಂತ ಹೇಳಿದರು. ನನಗೆ ತುಂಬ ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ.
ಅದೇ ಸಿನಿಮಾ ದರ್ಶನ್ ಸರ್ ಮಾಡಬೇಕಾಗಿತ್ತು, ಬೇರೆಯವ್ರು ಮಾ
ಹೌದೌದು, ನೀಲಮೇಘ ಶ್ಯಾಮ ಟೈಮಲ್ಲಿ ದರ್ಶನ್ ಸರ್ ಆ್ಯಕ್ಚುಲಿ ಡೇಟ್ಸ್ ಇರಲಿಲ್ಲ. ದರ್ಶನ್ ಸರ್ ಸುಜನ್ ಲೋಕೇಶ್ ಸರ್ನ ತೊಗೊಂಡಿದ್ರು ಅವ್ರು ಆಲ್ರೆಡಿ. ನೀಲಮೇಘ ಶ್ಯಾಮ ಟೈಮಲ್ಲಿ ತೊಗೊಬೇಕಾಗಿತ್ತು, ಅವ್ರದ್ದು ಡೇಟ್ ಸಿಗಲಿಲ್ಲ. ನೆಕ್ಸ್ಟ್ ಸಿನಿಮಾ ಅವ್ರದ್ದು ಮೆಜೆಸ್ಟಿಕ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅವ್ರ ಡೇಟ್ಸ್ ಇಲ್ಲದೆ ಇರೋದ್ರಿಂದ ಡ್ಯಾಡಿ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಮಾಡಬೇಕಾಗಿತ್ತು ಅವರು.
ಓಕೆ, ಅಪ್ಪಾಜಿ ಡೈರೆಕ್ಟರ್ ಆಗಿ ರೈಟರ್ ಆಗಿದ್ರು, ಲಾಸ್ಟ್ ಸಿನಿಮಾ ಪ್ರೊಡ್ಯೂಸ್ ಕೂಡ ಮಾಡಿದ್ರು. ಸೊ ನೀವು ನಿಮ್ಮನ್ನ ಯಾವ ರೀತಿ ತೊಡಗಿಸ್ಕೊಂಡಿದ್ದೀರಾ ಅಂತ ಈ ಸಿನಿಮಾದ ಕತೆ ಇರಲಿ ಅಥವಾ ನಿರ್ದೇಶನ ಅಂತ ಹೌದು, ಬಹುಶಃ ಕತೆ ನಿಮ್ಮದೇ ಆಗಿರುತ್ತೆ. ಸೊ ಡಿಲ ಡೈಲಾಗ್ಸು ಅಥವಾ ಸ್ಕ್ರೀನ್ ಪ್ಲೇ ಅಂತ ಬಂದಾಗ ಎಲ್ಲವೂ ತಮ್ಮದೇ ಜವಾಬ್ದಾರಿನ ಅಥವಾ ಹೇಗೆ ಅಂತ?
ಹೌದು, ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ಸಲ್ಲೂ ಕೂಡ ಕೂತಿದ್ದೀನಿ. ಸ್ಟೋರಿ, ಸ್ಕ್ರೀನ್ ಪ್ಲೇ ನಂದೆ. ಆ್ಯಂಡ್ ಡೈಲಾಗ್ಸ್ ಏನು ಅಂದರೆ ಮೆಡಿಕಲ್ ಟರ್ಮ್ಸ್ ಇದೆ ಕೆಲವೊಂದು, ಆ ಮೆಡಿಕಲ್ ಟರ್ಮ್ಸ್ ಎಲ್ಲ ನಾನೇ ಬರೆದಿದ್ದು. Because ನಂದು ಸಬ್ಜೆಕ್ಟಲ್ಲಿ ಇತ್ತಲ್ಲ, ಸೊ ಅದರದ್ದೇ ತೊಗೊಂಡು ಮೆಡಿಕಲ್ ಟರ್ಮ್ಸ್ ಎಲ್ಲ ನಾನೇ ಬರೆದೆ. ಇನ್ನು ಮಿಕ್ಕಿದ್ದು ಡೈಲಾಗ್ಸ್ ಎಲ್ಲ ನಾರ್ಮಲ್ ಕಾಮನ್ ಡೈಲಾಗ್ಸ್ ಎಲ್ಲ ಏನಿದೆ ಅದು ಚೇತನ್ ಪಡ್ಕೊಂಡು ಅಂತ ಅವರು ಡೈಲಾಗ್ಸ್ ಬರೆದಿರೋದು.
ಓಕೆ, ಅಗೈನ್ ಮತ್ತೆ ಅಪ್ಪಾಜಿ ಬಗ್ಗೆ ಮಾತಾಡಬೇಕು. ವಿಷ್ಣು ಸರ್ಗೆ ಮತ್ತು ಅಂಬರೀಷ್ ಸರ್ಗೆ ಇನ್ನೂ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ಆ್ಯಕ್ಷನ್ ಕಟ್ ಹೇಳಿದವರು. ಇವತ್ತಿಗೆ ನಾವು ಅವ್ರ ಸ್ಥಾನದಲ್ಲಿ ಸುದೀಪ್ ಸರ್ನ ನೋಡ್ತೀವಿ, ದರ್ಶನ್ ಸರ್ನ ನೋಡ್ತೀವಿ, ಇನ್ನು ಅಂಬರೀಷ್ ಅವ್ರ ಮಗ ಅಭಿಷೇಕ್ ಅಂಬರೀಷ್ ಅವರು ಇದ್ದಾರೆ. ಸೊ ಯಾವ ಸ್ಟಾರ್ ನಟರುಗಳಿಗೆ ಅಥವಾ ಭರವಸೆ ನಟರುಗಳಿಗೆ ಆ್ಯಕ್ಷನ್ ಕಟ್ ಹೇಳಬೇಕು ಅನ್ನೋ ಥರದ ಥಾಟು ಈ ಸಿನಿಮಾದ ಗ್ಲಿಮ್ಸ್ಗಳನ್ನು ನೋಡಿ ಯಾರಾದರೂ ಸಿಂಧು ನಮಗೆ ಆ್ಯಕ್ಷನ್ ಕಟ್ ಹೇಳ್ಬೋದು ಅನ್ನೋ ಥರದ್ದು ಯಾವುದಾದ್ರೂ ಬಂದಿದೆಯಾ ಆಫರ್ಸು ಅಥವಾ ಹೇಗೆ ಅಂತ?
ಅದೇ ಸ್ಟಾರ್ಸ್ದಿನ್ನೂ ನನಗೆ ಯಾವುದೋ ಕಾಂಟ್ಯಾಕ್ಟ್ ಬಂದಿಲ್ಲ. ಬಟ್ ಇನ್ನೊಂದಂತೂ ರೆಡಿ ಆಗ್ತದೆ, ಅದನ್ನು ಕಂಟೆಂಟ್ ಓರಿಯೆಂಟೆಡೇ. Because ನನಗೆ ಅದೇ ಹೇಳ್ದಂಗೆ ಲವ್ ಇದೆಲ್ಲ ಸ್ವಲ್ಪ ಕಮ್ಮಿ ನಾನು ಥಿಂಕ್ ಮಾಡೋದು. ಇನ್ನೊಂದು ಇದೆ, ಅದು ಎಮೋಷನ್ ಆ್ಯಂಡ್ ಮರ್ಡರ್ ಮಿಸ್ಟ್ರಿನೇ, ಅದು ಕತೆ ರೆಡಿ ಆಗ್ತಾ ಇದೆ ಈಗ.
ಓಕೆ, ನಾನು ಆರಂಭದಿಂದ ಕೇಳಿದಾಗ ನಿಮ್ಮ ಮಾತುಗಳಲ್ಲಿ ಕೇಳಿಸ್ಕೊಳ್ತಾ ಇರಬೇಕಾದ್ರೆ ಲವ್ ಹೇಟ್ರೆಡ್, ಯಾಕೆ ಪ್ರೀತಿ ಬಗ್ಗೆ ಅಷ್ಟೊಂದು ಜಿಗುಪ್ಸೆ ಯಾಕೆ? ಅಥವಾ ಲವ್ ಮಾಡಿ ಬ್ರೇಕಪ್ ಆಗಿದ್ದ, ಅಥವಾ ಮದುವೆನೇ ಆಗಬಾರ್ದು ಅಂತ ಇದೆಯಾ, ಅಥವಾ ಮುಂದಿನ ದಿನಗಳಲ್ಲಿ ಲವ್ವೇ ಮಾಡಬಾರ್ದು ಅಂತನಾ, ಅಥವಾ ಹೇಗೆ ಸಿಂಧು ಅವರು ಸ್ಟಿಲ್ ಏನು ಅವ್ರ ರಿಲೇಷನ್ಶಿಪ್ ಸ್ಟೇಟಸ್ ಏನಿದೆ ಅನ್ನೋ ಥರದ್ದು?
ಅಲ್ಲ, ನಾನು ಸಿಂಗಲ್ಲೇ. ಬಟ್ ನನಗೇನು ಅಂದರೆ ಲವ್ ಬ್ರೇಕಪ್ ಎಲ್ಲ ಏನೂ ಇಲ್ಲ. ನನಗೆ ಜಾಸ್ತಿ ಏನು ಇಷ್ಟ ಅಂದರೆ ಆ್ಯನಿಮಲ್ ಲವರ್ ಜಾಸ್ತಿ ನಾನು.
ನನಗೆ ಲವ್ ಬ್ರೇಕಪ್ ಎಲ್ಲ ಆಗಿಲ್ಲ, ಬಟ್ ನನಗೆ ಅದು ಕಾನ್ಸಂಟ್ರೇಷನ್ನೇ ಜಾಸ್ತಿ ಕಮ್ಮಿ. ನಾನು ಲವ್, ಮ್ಯಾರೇಜಸ್ ಇವೆಲ್ಲ ಕಮ್ಮಿ. ಏನೇ ಮಾಡಬೇಕು ಅಂದರೆ ಏನಾದರೂ ಒಂದು ಸಿನಿಮಾಗಳನ್ನು ಮಾಡ್ತಾ ಇರಬೇಕು. ಆ್ಯಂಡ್ ನನಗೊಂದು ಡ್ರೀಮ್ ಇದೆ, ಏನಂದರೆ ಎಲ್ಲ ಪ್ರಾಣಿಗಳನ್ನು ಒಂದು ಆಶ್ರಮ ಮಾಡಿ ಪ್ರಾಣಿಗಳ ಜೊತೆ ಇರಬೇಕು ಅನ್ನೋದೊಂದು ಡ್ರೀಮ್ ಇದೆ. ಸೊ ಅದಕ್ಕೆ ನಾನು ಏನು ಮಾಡ್ತಿರ್ತೀನಿ, ಜಾಸ್ತಿ ಎಲ್ಲಾದರೂ ಸ್ಟ್ರೇ ಡಾಗ್ಸ್ ಎಲ್ಲ ಇದ್ದರೆ ಅದನ್ನು ಕರ್ಕೊಂಬರೋದು. ಸೊ ಆ ಥರದ್ದು ಇಷ್ಟ ನನಗಷ್ಟೇ. ಇದ್ರ ಮೇಲೆ ಕಾನ್ಸಂಟ್ರೇಷನ್ ಕಮ್ಮಿ ಅಂತ ಅಷ್ಟೆ.
ಓಕೆ, ಸತ್ತ ಮೇಲೆ ಏನು ಆಗ್ತಾರೆ ಅನ್ನೋ ಥರದ್ದು ತಿಳ್ಕೊಳ್ಬೇಕು ಅನ್ನೋಂಥ ಆಸಕ್ತಿ ಯಾವುದಾದ್ರೂ ಸಾವು ನೋಡಿದ ಮೇಲೆ ನಿಮಗೆ ಆ ಥರದ ಆ, ಕುತೂಹಲ ಹುಟ್ಟಿದ್ದ, ಅಥವಾ ಜನರಲಿ ಇಲ್ಲ ನಾನು ಅದನ್ನ ತಿಳ್ಕೊಳ್ಳೇಬೇಕು ಅನ್ನೋ ಥರದ್ದು ಥಾಟ, ಅಥವಾ ಹೇಗೆ ಅಂತ?
ಇಲ್ಲ, ನನ್ನ ನನ್ನ ತಂದೆ ತೀರ್ಕೊಂಡಾಗ ನನಗೆ ಅದೊಂಥರ ಬ್ಲ್ಯಾಂಕೇ ಆಗ್ಬಿಟ್ಟಿತ್ತು. Because daddy ನಮ್ಮನ್ನು ಒಂಥರ ತುಂಬ ತುಂಬ ಅಂದರೆ ತುಂಬ ಬೇರೆ ರೀತಿಯಲ್ಲೇ ಸಾಕೊಂಡಿದ್ರು. ಸಡನ್ನಾಗಿ ಡ್ಯಾಡಿ ಡೆತ್ ಏನಾಯಿತು, ನನಗೆ ಒಂಥರ ಬ್ಲ್ಯಾಂಕ್ ಆಗೋಗ್ಬಿಟ್ಟಿತ್ತು. ಸೊ ಅವಾಗ ಏನು ಅಂದರೆ, ಇಲ್ಲ ಇದು ಆಫ್ಟರ್ ಡೆತ್ ಏನೂ ಇಲ್ಲ, ಲೈಫ್ ಏನೂ ಇಲ್ಲ, ಇದಿಷ್ಟೇ. ಅಷ್ಟರಲ್ಲಿ ನಾವು ಬದುಕಿರೋವರೆಗೂ ಒಳ್ಳೇದನ್ನು ಮಾಡಬೇಕು, ಒಳ್ಳೇದನ್ನು ತೋರಿಸ್ಬೇಕು, ಒಳ್ಳೆ ರೀತಿಯಲ್ಲಿ ಇರಬೇಕು ಅನ್ನೋದು ನಾನು ಅವತ್ತ ಡಿಸೈಡ್ ಆದೆ. ಅದನ್ನು ಬಿಟ್ಟರೆ ಲವ್ ಫೇಲಿಯರ್ಸ್ ಅವೆಲ್ಲ ಏನಲ್ಲ, ಬಟ್ ಅದು ಕಾನ್ಸಂಟ್ರೇಷನ್ ಕಮ್ಮಿ. ನಂಗೆ ಇದೇ ರೀತಿಯಲ್ಲಿ ಹೋಗಬೇಕು, ಏನಾದರೂ ಒಳ್ಳೇದು ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಬಾಳ್ಬೇಕು ಅಷ್ಟೇ ಇರೋದು ನಂಗೆ.
ಆಪಲ್ ಕಟ್ ಅಗೇನ್ ಅಂಡ್ ಮತ್ತೆ ಟ್ಯಾಗ್ ಲೈನು ಅದು ಏನು ಸೂಚಿಸುತ್ತೆ? ಆ, ಜೊತೆಗೆ ಇನ್ನೊಂದು ನನ್ನ ಪೋಸ್ಟರ್ ನಂಗೆ ತುಂಬ ಕ್ಯೂರಿಯಸ್ ಆಗಿ ಕಾಣಿಸಿದ್ದು, ಪಂಜ್ರ ಇಟ್ಟಿದ್ದೀರಾ ಆ ಹೀರೋ ತಲೆ ಮೇಲೆ, ಅದ್ರ ಒಳಗಡೆ ಒಂದು ಆ್ಯಪಲ್ ಇದೆ. ಯೂಶಲಿ ಏನು ಏನು ಹೇಳ್ತಾರೆ, ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಂಡ್ರು ಅಂತ, ನಿಮ್ಮ ಆ್ಯಪಲ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಕತ್ತಿನೇ ಕೊಟ್ಟಿದ್ದೀರಾ ಅವ್ರ ಕೈಗೆ. ಏನು ಮ್ಯಾಮ್ ಇದ್ರ ಸೀಕ್ರೆಟ್ ಏನು? ಜನರನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕ ಅಥವಾ ನಿಜವಾಗ್ಲೂ ಕೂಡ ಅಷ್ಟೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಸಿನಿಮಾದಲ್ಲಿ ನಾವು ಕಾಣ್ಬೋದಾ ಅಂತ?
ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂತೂ ಇದೆ. Because ಏನು ಅಂದರೆ, ಒಂದು ಟ್ರಸ್ಟ್ ಮಾಡಿದಾಗ ಅದರಲ್ಲಿ ನೀವು ನೋಡ್ಬೋದು ಟ್ರಸ್ಟ್ ಅಂತ. ಅದು ಟ್ರಸ್ಟ್ ಮಾಡಿದಾಗ ಒಬ್ಬ ವ್ಯಕ್ತಿ ಒಂದು ಟ್ರಸ್ಟ್ ಮಾಡಿದಾಗ ಅದು ಹೇಗೆ ಟ್ರಸ್ಟ್ ಬ್ರೇಕ್ ಆಗುತ್ತೆ. ಆಮೇಲೆ ಅದೇ ನಾ ಹೇಳ್ದಂಗೆ ಡೇಟಿಂಗ್ ಮ್ಯಾಟರ್, ಇದು ಇದು ರಿಲೇಟೆಡ್ ಟು the ಕಥೆ ಏನು ಅಂತಂದರೆ, it's a one line story ಅಂದರೆ it's about dating matter. ಅದು ಈಗಿನ ಜನ್ರೇಷನ್ ಎಷ್ಟು ಕೇರ್ಲೆಸ್ ಮಾಡ್ತಾರೆ. ಆ್ಯಂಡ್ ಕಾಮನ್ ಥಿಂಗ್ ಅಂದರೆ ಲವ್ ಜಂಪ್ ಮಾಡ್ತಿರ್ತಾರೆ, ಲೈಕ್ ಒಬ್ಬರಲ್ಲ ಇವ್ರು ಬೇಡ ಇವ್ರು ಬೇಡ ಅಂತ ಹೇಗೆ ಚೂಸ್ ಮಾಡ್ತಿರ್ತಾರೆ, ಅದು ಪರಿಣಾಮಗಳು ಯಾವ ರೀತಿ ಬೀಳುತ್ತೆ. ಆ್ಯಂಡ್ ಇಲ್ಲಿ ಈಗಿನ ಜನ್ರೇಷನ್ ತಗೊಳ್ತಿರೋ ಅಂತಹ ಒಂದು ಡಿಸಿಷನ್ಸ್ ಆಗಿರ್ಬೋದು, ಡೇಟಿಂಗ್ ಮ್ಯಾಟರ್ ಆಗಿರ್ಬೋದು, ಅದು ಅವ್ರಿಗೆ ಕಾಮನ್ ಅನಿಸುತ್ತೆ. ಬಟ್ ಸೊಸೈಟಿ ಮೇಲೆ ಯಾವ ರೀತಿ ತುಂಬ ಎಫೆಕ್ಟ್ ಆಗುತ್ತೆ, ಪ್ರಾಬ್ಲಿ ಇದನ್ನು ನೋಡಿದ್ಮೇಲೆ ಭಯನೂ ಆಗ್ಬೋದು, ಈ ಥರ ಬರಬೇಕು ಅಂತ ಅನಿಸ್ಬಿಡುತ್ತೆ ಜನಕ್ಕೆ. ಸೊ ಆ ಥರದ್ದು ಒಂದು ಆ್ಯಪಲ್ ಕಟ್ ಕತೆ. ಸೊ ಅದನ್ನು ನೀವು ಪೋಸ್ಟರಲ್ಲಿ ಕೇಳೋದು ಅದು ರಿಲೇಟೆಡ್ ಟು the cinema ಇದೆ. ಅದು ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೋ ಇದು ಪಕ್ಕಾ ಇದು ಇದಕ್ಕಿದೆ ಅಂತ.
ಸಿನಿಮಾ ಮಾರ್ಚ್ ಸೆವೆಂತ್ ಬರ್ತಾ ಇದೆ ಮ್ಯಾಮ್. ಏನು ಹೇಳ್ತೀರಿ kannada ಆಡಿಯನ್ಸ್ಗೆ ಮತ್ತು ನಿಮ್ಮ ಅಪ್ಪಾಜಿಯವರ ಅಭಿಮಾನಿಗಳಿಗೆ, ಸಿನಿಮಾ ಪ್ರೇಮಿಗಳಿಗೆ over all?
March seventh cinema release ಆಗ್ತದೆ, ದಯವಿಟ್ಟು ಬಂದು ಥಿಯೇಟರಿಗೆ ನೋಡಿ. ನಿಮ್ಮ ಎಲ್ರಿಗೂ ಇಷ್ಟ ಆಗುತ್ತೆ, because ನಿಮ್ಮ ಎಲ್ರಿಗೂ ಲೈಕ್ ಆಗುವಂಥ ಕಂಟೆಂಟ್ ಅದು. ಆ್ಯಂಡ್ ಜಾಸ್ತಿ ಲ್ಯಾಗ್ ಅಂತೂ ಇಲ್ಲ. ಒನ್ ಅವರ್ ಫಾರ್ಟಿ ಸಿಕ್ಸ್ ಮಿನಿಟ್ಸಲ್ಲಿ ನಾನು ಇಡೀ ಸಿನಿಮಾನ ತೋರಿಸಿದ್ದೀನಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ತಂದೆ ಏನು ಅಂತಂದರೆ ಇದು ಕಾಮಿಡಿ ತೊಗೊತಿದ್ರು. ಬಟ್ ನಾನು ಈಗ ತೊಗೊಂಡಿರೋದು ಏನು ಅಂತಂದರೆ ಈಗಿನ ಈಗಿನ ಜನ್ರೇಷನ್ ಏನು ಲೈಕ್ ಮಾಡ್ತಾರೆ, ಈಗಿನ ಜನ್ರೇಷನ್ ಹೇಗಿದೆ, ಈಗಿನ ಸೊಸೈಟಿ ಹೇಗಿದೆ, ಅದರ ರಿಲೇಟೆಡ್ ನಾನು ತೊಗೊಂಡಿದ್ದೀನಿ. ಸೊ ದಯವಿಟ್ಟು ಬಂದು ಚಿತ್ರನ ಮಾರ್ಚ್ ಸೆವೆಂತ್ ಥಿಯೇಟರಲ್ಲಿ ನೋಡಿ.
ಲಾಸ್ಟ್ ಕ್ವಶನ್ ಮ್ಯಾಮ್, ಅಪ್ಪಾಜಿ ಡೆತ್ ಆದಮೇಲೆ ನಿಮ್ಗೆ ಲೈಫ್ ಲೀಡ್ ಮಾಡೋಕ್ಕೆ ತುಂಬ ಕಷ್ಟ ಆಯ್ತಾ? ಅಥವಾ ಯಾಕಂದರೆ ಹಿಂದಿನ ನಿರ್ದೇಶಕರು ಮನೆ ಮಠ ಮಾರಿ ಆದರೂ ಸರಿ ಸಿನಿಮಾ ಮಾಡಬೇಕು, ಅವ್ರ ಸಿನಿಮಾನೇ ಪ್ಯಾಷನ್ ಅಷ್ಟೇ, ಸಿನಿಮಾನೇ ಜೀವಿಸ್ತಾ ಇದ್ರು. ಸೊ ಹಾಗಾಗಿ ಸಿನಿಮಾಗಳಿಗೋಸ್ಕರ ಅಪ್ಪ ಕಳ್ಕೊಂಡಿದ್ದುಂಟಾ ಅಥವಾ ಇಲ್ಲ ತುಂಬ ಬುದ್ಧಿವಂತರಾಗಿದ್ರ, ಸಂಪಾದನೆ ಮಾಡಿದ್ರ, ನನ್ನ ಮಗಳಿಗೆ ಬೇಕು, ನನ್ನ ಮಗಗೆ ಬೇಕು, ಇದು ನನ್ನ ಕುಟುಂಬಕ್ಕೆ ಅಂತ ಎಲ್ಲ ವೆಲ್ ಸೆಟಲ್ಡ್ ಮಾಡಿ ಅಪ್ಪ ಹೋದ್ರಾ? ಅಥವಾ ಅಪ್ಪ ಹೋದ್ಮೇಲೆ ನಿಮ್ಮ ಬದುಕು ಕಟ್ಕೊಳ್ಳಿಕ್ಕೆ ಏನಾದರೂ ಕಷ್ಟ ಆಯ್ತಾ? ಆ ದಿನಗಳು ಹೇಗಿದ್ವು ಅದನ್ನು ರೀಕಾಲ್ ಮಾಡ್ಕೊಳ್ಳೋದಾದ್ರೆ?
ಇಲ್ಲ, ತಂದೆ ಏನು ಅಂತಂದರೆ ಎಷ್ಟು ಬೇಕೋ ಅಷ್ಟು, ಅಂದರೆ ಅತಿಯಾದ ಆಸೆ ಇರಲಿಲ್ಲ ಅವರಿಗೆ. ಏನಂದರೆ ಅವ್ರು ಫಸ್ಟು ಬೆಳೆಸ್ತಾ ಇದ್ದಿದ್ದೆ ಜೊತೇಲಿದ್ದವ್ರನ್ನ, ಅಸೋಸಿಯೇಟ್ ಬೆಳೀಲಿ, ಕೋ ಆರ್ಟಿಸ್ಟ್ಗಳಲ್ಲಿ ಬೆ ಬೆಳೀಲಿ, ನಮಗಿಂತ ಮೊದಲು ಅವ್ರಿಗೆ ಊಟ ಮಾಡಿಸೋದು ಅದೆಲ್ಲ ಅವ್ರಿಗೆ ತುಂಬ ಜಾಸ್ತಿ ಇತ್ತು. ಆ್ಯಂಡ್ ಏನೂ ಮಾಡಿದೆ ಅಂತೂ ಏನೂ ಇಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಕ ಅಷ್ಟು ಮಾಡಿದ್ದಾರೆ. ಆ್ಯಂಡ್ ನಾನು ನನ್ನ ಅರ್ನಿಂಗ್ಸಲ್ಲಿ ಮಾಡ್ಕೊಂಡಿದ್ದಂತಹದ್ದು ಜಾಸ್ತಿ ಇದೆ. ಆ್ಯಂಡ್ ನಾನು ಓದ್ತಾ ಇದ್ದಿದ್ದರಿಂದ ನಾನು ಸ್ಟಡೀಸು ಆ್ಯಂಡ್ ಜಾಬು ಮಾಡ್ತಾ ಇದ್ದಿದ್ದರಿಂದ ನಾವು ಹಂಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅಂಥ ಕಷ್ಟ ಅಂತ ಇದು ಆ ಥರ ಏನೂ ಆಗಿಲ್ಲ.
ಇಂಡಸ್ಟ್ರಿ ಕೂಡ ತುಂಬ ಸಪೋರ್ಟಿವ್ ಆಗಿ ನಿಲ್ತಾ ಅಥವಾ ಏನಾದರೂ ಬ್ಯಾಡ್ ಇನ್ಸಿಡೆಂಟ್ಗಳಾದ್ವಾ ಅಥವಾ ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಆಯ್ತಾ?
ಅದೇ ನನಗೆ ಬ್ಯಾಡ್ ಅಂತಂದರೆ ಆ್ಯಕ್ಟ್ ಮಾಡೋ ಟೈಮಲ್ಲಿ ನೀವು ತ ಇವಾಗ ಏನು ರಾಜ್ ಕಿಶೋರ್ ಅನ್ನೋ ಹೆಸರು ಈಗೇನು ಓಡಾಡ್ತಿದೆ, ನೀವು ರಾ ಒಂದು ಬ್ರ್ಯಾಂಡ್ ಇದ್ದರೂ ಇಲ್ಲ ಅಂದರೂ ನಿಮ್ಮನ್ನು ಅವರು ಹೊಸಬ್ರು ಅಂತ ನೋಡೋದಾದ್ರೆ ಅವ್ರು ಟ್ರೀಟ್ ಮಾಡೋ ರೀತಿನೇ ಬೇರೆ. ನಾನು ಅದನ್ನೆಲ್ಲ ನೋಡ್ತಾ ಇದ್ದಾಗ ನಾನು ನನ್ನ ತಾಯಿ ಹತ್ರ ಫಸ್ಟ್ ಹೇಳೋದು, ಇವ್ರು ಹಿಂಗೆ ಮಾಡ್ತಿದ್ದಾರೆ, ಇದನ್ನು ನಾವು ಉತ್ತರ ಕೊಡ್ಬೇಕಾದ್ರೆ ನಮ್ಮ ಸಕ್ಸಸ್ಸಲ್ಲಿ ನಾವು ಬೆಳೆದ ಮೇಲೆ ಇವ್ರು ವಾಪಸ್ ಬರ್ತಾರೆ, ಸೊ ಅಲ್ಲಿವರೆಗೂ ವೇಟ್ ಮಾಡಬೇಕು ಅಂತ. ಅದಕ್ಕೆ ನನ್ನ ಡ್ರೀಮ್ ಏನು ಅಂದರೆ ಹೊಸಬ್ರನ್ನೇ ಬೆಳೆಸಬೇಕು ಅನ್ನೋದೇ ನನ್ನ ಡ್ರೀಮ್ ಕೂಡ.
Thank you so much ma'am. ಇದಿಷ್ಟು sindhugowda ಅವರ ಮಾತುಗಳು. ಸಿಂಧು ಎಸ್ ಅಂದರೆ ಸಕ್ಸಸ್ಸು. ಪ್ರೊಡಕ್ಷನ್ ಹೌಸು ಸಾನ್ವಿ ಅಂತ ಇದೆ. ಸೊ ನಿರ್ಮಾಪಕರು ಶಿಲ್ಪಾ ಪ್ರಸನ್ನ ಅವರು. ಸೊ ಸಕ್ಸಸ್ ಅನ್ನೋದು ನೇಮಲ್ಲೇ ಇದೆ. ಸೊ ಆ್ಯಪಲ್ ಕಟ್ ಎ ಅನ್ನೋ ಅಕ್ಷರ ಅದೃಷ್ಟ ನನ್ನ ಪಾಲಿಗೆ. ಸೊ ಸಿನಿಮಾ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದರೆ, ತುಂಬ ಪ್ಯಾಷನೇಟಾಗಿ ಸಿನಿಮಾ ಮಾಡಿದರೆ ಆ ಸಿನಿಮಾ ಗೆಲ್ಲಬೇಕು ಮಾರ್ಚ್ ಏಳನೇ ತಾರೀಕು. ಸೊ ನೀವೆಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. sindhugowda ಅವರ ಚೊಚ್ಚಲ ಪ್ರಯತ್ನಕ್ಕೆ ನೀವೆಲ್ಲರ ಶುಭ ಹಾರೈಕೆ ಇರಲಿ ಅನ್ನೋದೇ ನನ್ನ ಯಶಸ್ ಟಾಕೀಸ್ನ ಆಶಯ ಕೂಡ.